ನಮಸ್ತೆ ಫ್ರೆಂಡ್ಸ್, ನಾನಿವತ್ತು ಮೊಳಕೆ ಕಟ್ಟಿರುವ ಹೆಸರು ಕಾಳು ಪಲ್ಯ ಮಾಡಲು ತೋರಿಸುತ್ತಿದ್ದೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಹೆಸರು ಕಾಳು, ಮೊಳಕೆ ಕಟ್ಟಿರುವ ಹೆಸರು ಕಾಳು, ಇದನ್ನು ನೆನೆಹಾಕಿ ಮೊಳಕೆ ಬರಿಸಿಟ್ಕೊಂಡಿದ್ದೀನಿ. ಶೇಂಗಾ ಕಾಳು, ಇದಕ್ಕೆ ಒಂದು ತಾಸು ನೀರು ಬಿಸಿನೀರು ಹಾಕಿ ನೆನೆಹಾಕಿಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಎಣ್ಣೆ, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು, ಸಾಸಿವೆ, ಜೀರಿಗೆ. ಗ್ಯಾಸ್ ಅಂಟಿಸ್ಕೊಂಡು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತೀನಿ. ಸಾಸಿವೆ ಜೀರಿಗೆ ಚಟಪಟ ಅಂದ ನಂತರ ನೋಡಿ ಆಗಿದೆ. ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಹಾಕುತ್ತಿದ್ದೇನೆ. ಈಗ ಇದಕ್ಕೆ ಹೆಸರು ಕಾಳು, ಶೇಂಗಾ ಕಾಳು ನೀರನ್ನು ಅದರ ಶೇಂಗಾ ಕಾಳು ನೀರು ತೆಗೆದು ಎರಡನ್ನು ಸ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹೆಸರು ಕಾಳು ಮತ್ತು ಶೇಂಗಾ ಕಾಳು ಇದಕ್ಕೆ ಹಾಕ್ತಿದ್ದೇನೆ. ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ. ಈ ಥರ ಸ್ಪೂನಲ್ಲೇ ಮಿಕ್ಸ್ ಮಾಡಿದರೆ ಮೊಳಕೆಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಕ್ಲಿಪ್ ಇಟ್ಕೊಂಡು ಈ ಥರ ಮಾಡಿದರೆ ಮೊಳಕೆ ಕಾಳು ಮೊಳಕೆ ಬಂದಿರುತ್ತಲ್ಲ, ಅದು ಕಟ್ಟಾಗೋದಿಲ್ಲ. ಒಂದು ನಿಮಿಷ ಇದು ಸ್ವಲ್ಪ ಬೆನೀಲಿ. ಇವಾಗ ಇದಕ್ಕೆ ಆವಾಗ ಹಾಕಿದರೆ ಕರಿಬೇವು ಸೀದೋಗುತ್ತಲ್ವ, ಅದಕ್ಕೆ ಚೆನ್ನಾಗಿರಲ್ಲ ಅಂತ ಈಗ ಕರಿಬೇವು ಹಾಕ್ತಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಿದ್ದೀನಿ. ಒಂದು ರುಚಿ ತಕ್ಕಷ್ಟು ನೋಡಿಕೊಂಡು ಉಪ್ಪು ಹಾಕಬೇಕು. ಇಷ್ಟು. ಮತ್ತು ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಕಾಳು ಕಟ್ಟಾಗೋ ಚಾನ್ಸಸ್ ಇರೋಂಗಿಲ್ಲ. ಅಂದರೆ ನೋಡಿ, ಇವಾಗ ಒಂದು ನಿಮಿಷ ಬೆನೀಲಿದು. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ತೀನಿ. ನೋಡಿ, ಪೇಸ್ಟ್ ಇದನ್ನು ಡೈರೆಕ್ಟಾಗಿ ಹಂಗೆ ಹಾಕಿದರೆ ಅಲ್ಲಲ್ಲೇ ಗಟ್ಟಿ ಗಟ್ಟಿ ಕುತ್ಕೊಂಡು ಒಮ್ಮೆಗೆ ತಿಂದಾಗ ಖಾರ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಈ ಥರ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಹಾಕ್ಕೊಂಡ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ನೋಡಿ, ಈ ಥರ ಹಾಕ್ತಿದ್ದೇನೆ.
ಇವಾಗ ಅದರಲ್ಲಿ ಇನ್ನೂ ಸ್ವಲ್ಪ ಮಿಕ್ಕಿದ್ದು ಅದಕ್ಕೆ ನೀರು ಹಾಕಿ ಹಾಕ್ತೀನಿ ಹಾಕ್ಕೊಳ್ತೀನಿ. ಇವಾಗ ಇದನ್ನು ಮಿಕ್ಸ್ ಮಾಡು. ಇವಾಗ ಇದು ಸ್ಪೂನಲ್ಲೇ ಮಿಕ್ಸ್ ಮಾಡಿದ್ರೆ ನಡೀತದೆ, ಯಾಕಂದ್ರೆ ನೀರು ಹಾಕಿದ್ದೀವಲ್ವ, ಅದಕ್ಕೆ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿದ್ರೆ ನಡೀತೆ, ಎಲ್ಲ ಕಡೆ ಮಿಕ್ಸ್ ಆಗುತ್ತೆ. ಅಂದರೆ ಉಪ್ಪು ಖಾರ ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಮಿಕ್ಸ್ ಆಗಿದೆ. ತುಂಬ ಸುಲಭ ಫ್ರೆಂಡ್ಸ್ ಮಾಡೋದು. ನೋಡಿ, ಇವಾಗ ಇದನ್ನೊಂದು ಐದು ನಿಮಿಷ ಒಂದು ಮುಚ್ಚಳ ಮುಚ್ಚಿ ಬೆನೆಸಿ ಬೆನೆಯಲು ಬಿಡೋಣ. ಈಗ ಒಂದು ಐದು ನಿಮಿಷ ಆಗಿದೆ, ನೋಡೋಣ. ನೋಡಿ, ನೀರು ಹೋಗಿದೆ, ಎಲ್ಲ ನೀರೆಲ್ಲ ಹೋಗಿದೆ, ಬೆಂದಿದೆ. ನೋಡಿ, ನೀರು ಇರಲಿ, ಸ್ವಲ್ಪ ನೀರಿನ ಅಂಶ ಇರಬೇಕು, ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಬೆನೆಸ್ಕೊಳ್ಳಿ. ಇಲ್ಲ ಇಷ್ಟೇ ಡ್ರೈ ಆಗಿರಲಿ ಅಂದರೆ ಇದು ರೊಟ್ಟಿಗೆ, ಚಪಾತಿಗೆ, ಖಡಕ್ ರೊಟ್ಟಿಗೆ ತುಂಬ ಸೂಪರಾಗಿರುತ್ತೆ. ನೋಡಿ, ಈ ಥರ ಬಂದಿದೆ. ನೋಡಿ, ಚೆನ್ನಾಗಿದೆ. Thank you, thank you for watching.